ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಿಂದ ನಿಮ್ಮೆಲ್ಲರಿಗೂ ಶುಭೋದಯ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂತಂದರೆ, ಗೋಮೂತ್ರ ಅಂದರೆ ಏನು, ಯಾವುದು ಗೋಮೂತ್ರ ಅಂತ ಹೇಳಿಸ್ಕೊಳ್ಳುತ್ತೆ ಅಂದರೆ ಔಷಧಿಯ ಲೆಕ್ಕದಲ್ಲಿ. ಈಗ ಗೋವಿನಿಂದ ಬಂದಂತಹ ಮೂತ್ರ ಎಲ್ಲವೂ ಗೋಮೂತ್ರ ಅನ್ನೋದು ಬೇರೆ, ಆದರೆ ಈ ಎಲ್ಲ ಔಷಧಿಯಲ್ಲಿ ಅಥವಾ ಎಲ್ಲ ರೀತಿಯ ಒಂದು ಬಳಕೆಯಲ್ಲಿ ಹೇಳುವಂಥದ್ದು ಪವಿತ್ರವಾದಂಥ ಅಂತ ಹೇಳುವಂತಹ ಈ ಒಂದು ಗೋಮೂತ್ರ ಅನ್ನೋದು ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾನು ನೋಡಿದ್ದೀನಿ ಎಷ್ಟೊಂದು ಸತಿ ರೋಡಲ್ಲಿ ಹೋಗ್ತಾ ಇರುವಾಗ ಇಲ್ಲಿ ಅದು gokarnaದಲ್ಲಂತೂ ತುಂಬ ಜನ ಟೂರಿಸ್ಟ್ ಬಂದಿರ್ತಾರೆ. ಹಾಗೆ ನೋಡಿದಾಗ ರಸ್ತೆಯಲ್ಲಿ ಅದು ಹಸುನೋ ಎತ್ತೋ ಯಾವುದಾದ್ರೂ ಸಂಬಂಧ ಇಲ್ಲ, ರಸ್ತೆಯಲ್ಲಿದ್ದದ್ದು ಒಂದು ಹಸು ಅಥವಾ ಎತ್ತು ಮೂತ್ರ ಮಾಡಿದರೆ ಸಹ ಅದನ್ನು ಹಿಡ್ಕೊಂಡು ಕುಡಿಯುವಂಥದ್ದು, ತಲೆಗೆ ಹಾಕ್ಕೊಳ್ಳುವಂಥದ್ದು, ಹೀಗೆ ಮಾಡೋರನ್ನು ನಾನು ನೋಡಿದ್ದೀನಿ. ಸೊ ಆವಾಗ ನಂಗೆ ಅನಿಸುತ್ತೆ ಇಲ್ಲಿ ಅವರಿಗೆ ಆ ಒಂದು ಆ್ಯಕ್ಚುಲ್ ಆದ ಗೋಮೂತ್ರ ಅಂದರೆ ಏನು ಅನ್ನುವಂಥದ್ರದ್ದು ಅವೇರ್ನೆಸ್ ಕಡಿಮೆ ಇದೆ ಅಂತ. ಗೋವು ಅಥವಾ ಗೋಮೂತ್ರ ಅಂತ ಬಂದಾಗ ಈಗ ಉದಾಹರಣೆ ನೋಡಿ, ಈಗ ಇಲ್ಲಿದ್ದಾನೆ ಇವನು ಶ್ರೀರಾಮ, ಹಾಗೆ ಇಲ್ಲಿದ್ದಾಳೆ ಇವಳು ಶುಕ್ರಿ. ಸೊ ಈಗ ಶ್ರೀರಾಮ ಮತ್ತು ಶುಕ್ರಿ ಅಂತ ಬಂದಾಗ ಇಲ್ಲಿ ಇವರಿಬ್ಬರ ಮೂತ್ರದಲ್ಲಿ ಯಾವುದು ಸಹ ಗೋಮೂತ್ರ ಅಲ್ಲ. ಎಂತದ ಶ್ರೀರಾಮ? ಇವರಿಬ್ಬರ ಮೂತ್ರದಲ್ಲಿ ಯಾವುದು ಸಹ ಇದು ಗೋಮೂತ್ರ ಅಲ್ಲ. ಒಂದು ಗೋವು ಅನ್ನುವಂಥ ಒಂದು ಸ್ಥಾನವನ್ನು ಅದು ಪಡ್ಕೊಳ್ಬೇಕಂದಾಗ ಈ ಶುಕ್ರಿ ಬೆಳೆದು ದೊಡ್ಡೋಳಾಗಿ ಇವಳು ಕನಿಷ್ಠ ಒಂದು ಕರುವನ್ನಾದರೂ ಹಾಕಿ ಹಾಲುಣಿಸ್ಬೇಕು. ಅದರ ನಂತರ ಆ ಒಂದು ಹಾರ್ಮೋನಲ್ ಚೇಂಜಸ್ ಏನಾಗತ್ತಲ್ವ ಇವಳ ದೇಹದಲ್ಲಿ, ಆ ಹಾರ್ಮೋನಲ್ ಚೇಂಜಸ್ ನಂತರ ಅವಳ ಒಂದು ಮೂತ್ರದಲ್ಲಿ ಆ ಔಷಧೀಯ ಗುಣಗಳು ಬರುವಂಥದ್ದು. ಆಗ ಅದನ್ನು ಗೋಮೂತ್ರ ಅದ ಔಷಧಿಯ ರೂಪದಲ್ಲಿ ಬಳಕೆ ಮಾಡ್ಬೋದು. ಅದ್ರ ಬದಲು ಈಗ ಇವನು ಎಷ್ಟೇ ದೊಡ್ಡವನಾದರೂ ಏನಾದರೂ ಇವನ ಮೂತ್ರ ಗೋಮೂತ್ರ ಆಗಲ್ಲ ಅದು. ಹಾಗೆ ಇವನು ನೋಡಿ, ಇವನು ಬುದ್ಧಿವಂತ ಬುದ್ಧಿವಂತ ಇವನು ಹಾಗಾಗಲ್ಲ. ಈವನ್ ಇವಳು ಶುಕ್ರಿಯೇ ಆದ್ರೂ ಈಗ ಕರುವಾಗಿದ್ದಾಗ ಅಥವಾ ಅವಳು ಒಂದು ಕರು ಹಾಕುವ ಮೊದಲು ಕೊಟ್ಟಂತಹ ಮೂತ್ರ ಏನಿದೆ ಅದು ಈ ನಮ್ಮ ಪೂಜಾ ಅಥವಾ ಔಷಧಿಯಲ್ಲಿ ಬಳಕೆ ಮಾಡುವಂತಹ ಪಾವಿತ್ರತೆಯನ್ನು ಪಡೆದಿರಲ್ಲ. Because ಅದರಲ್ಲಿ ಆ ಮೆಡಿಸಿನಲ್ ವ್ಯಾಲ್ಯೂಸ್ ಬಂದಿರಲ್ಲ. ಆಕೆ ಗರ್ಭಿಣಿಯಾಗಿ ಇನ್ನೊಂದು ಕರುವಿಗೆ ಜನ್ಮವನ್ನು ನೀಡಿದ ನಂತರದಲ್ಲಿ ಮಾತ್ರ ಅದು ಗೋಮೂತ್ರ ಅಂತ ಅನ್ಸ್ಕೊಳ್ಳುವಂಥದ್ದು. ಹೌದು ನಮ್ಮ ಶುಕ್ರಿಗೆ ಟ್ಯಾಗ್ ಹಾಕಿದ್ದಾರೆ ನೋಡಿ ಕಿವಿಗೆ, ಪಾಪ. ಈಗ ನೋವೆಲ್ಲ ಹೋಗಿದೆ, ಏನಿಲ್ಲ. ಹಾಕುವಾಗ ಸ್ವಲ್ಪ ನನಗೂ ಬೇಜಾರಾಯಿತು, ಆದರೆ ಏನು ಮಾಡಬೇಕು, ಹಾಕಬೇಕು ಅಂತ. ನೋಡಿ ಎಷ್ಟು ಸುಂದರವಾದ ಒಂದು ಟ್ಯಾಗ್ ಬಂದಿದೆ ನಮ್ಮ ಶುಕ್ರಿಗೆ. ಹೇ ಶ್ರೀರಾಮ, ನೋಡು ಅವನ್ನ. ಶ್ರೀರಾಮ, ಹಿಂಗೆಲ್ಲ ಜೋರಪ್ಪಲಾಗ್ದ ನೀನು. ಛೇ ಪಾಪ ಬುದ್ಧಿವಂತ ನೋಡ್ಸ್ಬಿಟ್ಟಿಯಲ್ಲ. ಎಂತ ಶುಕ್ರಿ, ನಿಂಗೆ ನನ್ನ ಬಳೆ ಬೇಕಾ? ನಿಂಗೆ ನನ್ನ ಬಳೆ ಇಷ್ಟನಾ? ಹಾಗಾಗಿ ಪಂಚಗವ್ಯ ಅಂತ ಬಂದಾಗ ಅಥವಾ ಗೋಮೂತ್ರ ಅಂತ ಬಂದಾಗ ದಯವಿಟ್ಟು ಯಾವ ಗೋವಿಂದಾದರೂ ಸರಿ, ಎಲ್ಲಿ ಸಿಕ್ಕಿದ್ದಾದರೂ ಸರಿ, ಅದು ಎತ್ತಿಂದಾದರೂ ಸರಿ, ಕರುವಿಂದಾದರೂ ಸರಿ ಅಂತ ಹಾಗೆ ಅಂದ್ಕೊಳ್ಬೇಡಿ. ಗೋವು ಅಂತ ಆಗುವಾಗ ಅದು ಬೆಳೆದು ದೊಡ್ಡವಳಾಗಿ ಕರು ಹಾಕಿರಬೇಕು. ಸವತ್ಸ ಅಂತ ಹೇಳ್ತಾರೆ. ಅಂದರೆ ಕರು ಹಾಕಿದ ನಂತರದಲ್ಲಿ ಆ ಒಂದು ಗೋಮೂತ್ರದಲ್ಲಿ, because ಇಲ್ಲಿ ಈವನ್ ನಾವು ಟೆಕ್ನಿಕಲಿ ನೋಡೋಕ್ಕೆ ಹೋದರೂ ಕೂಡ ಆ ಕೆಲವೊಂದು ಹಾರ್ಮೋನ್ಸ್ಗಳ ಚೇಂಜಸ್ ಆದ ಮೇಲೆ ಅದರಲ್ಲಿ ಔಷಧಿ ಗುಣ ಬರೋದು. ಹೇಗೆ ನೋಡಿ, ಈಗ ನಾವು ಮನುಷ್ಯರಲ್ಲಿ ಈಗ ನಾವು ಗರ್ಭಿಣಿಯರಾದಾಗ ಗರ್ಭಿಣಿ ಹೌದಾ ಅಲ್ವಾ ಅಂತ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅಂತ ಮಾಡ್ತೀವಿ. ಯಾಕಂದರೆ ಗರ್ಭಿಣಿ ಆದಾಗ ನಮ್ಮ ದೇಹದಲ್ಲಿ ಆಗೋ ಕೆಲವೊಂದಿಷ್ಟು ಹಾರ್ಮೋನಲ್ ವ್ಯತ್ಯಾಸಗಳೇನಿದೆ ಅದು ನಮ್ಮ ಮೂತ್ರದಲ್ಲಿ ಕೂಡ ನೋಡಲಿಕ್ಕೆ ಸಿಗತ್ತೆ, ಮೂತ್ರದಲ್ಲಿ ಕೂಡ ಆ ಹಾರ್ಮೋನ್ನ ಅಂಶ ಕಾಣಲಿಕ್ಕೆ ಸಿಗತ್ತೆ. ಹಾಗೆ ಆ UPT positive negative ಅಂತ ನಾವು ನೋಡುವಂಥದ್ದು. Because ನಮ್ಮ ದೇಹದಲ್ಲಿ ಆಗುವಂಥ ಹಾರ್ಮೋನಲ್ ವ್ಯತ್ಯಾಸ ಅನ್ನುವಂಥದ್ದು ನಿಮ್ಮ ಮೂತ್ರದ ಒಂದಿಷ್ಟು ಇಂಗ್ರೀಡಿಯೆಂಟ್ಸನ್ನು ಬದಲು ಮಾಡುತ್ತೆ. ಹಾಗಾಗಿ ಆ ಒಂದು ಮೂತ್ರವನ್ನು ಗೋಮೂತ್ರ ಔಷಧಿಯಾಗಿ ಬಳಕೆ ಮಾಡುವಂಥದ್ದು. ಸೊ ಪಂಚಗವ್ಯ ಅಥವಾ ಪಂಚಗವ್ಯವಾದ ಪ್ರಿಪ್ರೇಷನ್ ಅಂದಾಗ ಒಟ್ರಾಶಿ ಎಲ್ಲೋ ಒಂದು ಸಿಕ್ಕಿದೆ ಅಂತ, ಅಥವಾ ಈಗ ಗೋಶಾಲೆಯಲ್ಲಿ ಬಂದಂತಹ ಗೋಮೂತ್ರ ಎಲ್ಲದೂ ಬಂದು ಒಂದು ಕಡೆಯಲ್ಲಿ ಕಲೆಕ್ಟ್ ಆಗ್ತಾ ಇರ್ತದೆ, ಅಲ್ಲಿಂದೆಲ್ಲ ಹಿಡಿದರೆ ಅದು ಗೋಮೂತ್ರ ಅಂದರೆ ಆ ಔಷಧಿಯ ಆ ಲೆಕ್ಕದಲ್ಲಿ ಆಗಲ್ಲ. ಈಗ ನಾವು ಗೊಬ್ಬರ ಮಾಡಲಿಕ್ಕೆ, ಜೀವಾಮೃತ ಮಾಡಲಿಕ್ಕೆ ಪರವಾಗಿಲ್ಲ, ಆದರೆ ನೀವದನ್ನು ಔಷಧಿಯ ರೂಪದಲ್ಲಿ ಬಳಸಬೇಕಂದಾಗ ಆ ಒಂದು ಹಸು ಗೋಮೂತ್ರವನ್ನು ಮಾಡುವಾಗಲೇ ಅಲ್ಲಿಯೇ ಡೈರೆಕ್ಟ್ ಅದು ಬಕೆಟಿಂದ ನೀವು ತೆಗೆಯಬೇಕಾದದ್ದು. ಹಾಗೆ ಬಳಸಿದರೆ ಮಾತ್ರ ಅದು ನಿಮಗೆ ಔಷಧಿಯ ಗುಣವನ್ನು ಕೊಡುವಂಥದ್ದು. ಕುಂಭಭದ್ರ, ನನ್ನ ಸೀರೆ ಇಷ್ಟಿಷ್ಟ ಆಗುತ್ತನಾ? ಹಾಂ, ಚಂದಿ ಚಂದಿ ಸೀರೆ ಎಲ್ಲವ ಕಚ್ಚಿ ಕಚ್ಚಿ ತಿಂದು ಹಾಳು ಮಾಡೋದು ಆರದು ಆರದು. ರುಚಿ ಒಳ್ಳೆ ಟೇಸ್ಟಿ ಫುಡ್ ತಿಂದಂಗೆ ನನ್ನ ಸೀರೆ ತಿಂತಿದ್ದಾನೆ ಹನುಮ. ಕುಂಭಭದ್ರ ಜಗದ್ ಜಗದ್ ಜಗದಿ. ಎಂತ ಹ್ಯಾಂಗೆ ಮಾಡ್ತಿದ್ದೆ, ಎಂತ ಹ್ಯಾಂಗೆ ಮಾಡ್ತಿದ್ದೆ ನೀನು ಕುಂಭಭದ್ರ? ಕಚ್ಚಡ.
ಮುಳ್ಳು ಪಾಪ ನೀನು, ಹಂಗೆಲ್ಲ ಮಾಡೋಲಾಗ. ಹೀಗೆ ನಮ್ಮ ಗೋಶಾಲೆಯಲ್ಲಿ ನೋಡಿ ಎಲ್ಲ ಕರುಗಳು ಹೆಂಗೆ ಇದಾಗಿ ಮಲಗಿದಾವೆ, ಆರಾಮಾಗಿ ರಿಲ್ಯಾಕ್ಸ್ ಆಗ್ತಾ ಇದ್ದಾವೆ. ಇಲ್ಲಿ ಇವಳು ಗೊತ್ತಲ್ಲ, ಇವಳು ನಮ್ಮ ಶುಕ್ರಿ, ಅಲ್ಲಿ ನಿಂತ ಇವಳು. ಇವಳು ಇಲ್ಲಿ ಮಲಗಿದವಳು ಯಾರು ಹೇಳಿ? ಮೇಘ, ಮಾಘ ಮಾಸದಲ್ಲಿ ಹುಟ್ಟಿದವಳು. ಹಾಗೆ ಇವನು ನಮ್ಮ ಕುಂಭಭದ್ರ, ಕುಂಭಮೇಳದ ಸಮಯದಲ್ಲಿ ಹುಟ್ಟಿದವನು. ಇಲ್ಲಿದ್ದಾನಲ್ಲ ಇವನೇ ಶ್ರೀರಾಮ, ಬಲರಾಮ. ಎಲ್ಲರೂ ನೋಡಿ ನನ್ನ ಯಾವ ಫಾರ್ಮಿಗೆ ತಂದಿದ್ದಾನೆ ನೋಡಿ. ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಸೀರೆ, ಮತ್ತು ಇದು ಖಾದಿ ಇದರಿಂದ ಮಾಡಿದ್ದಂಥದ್ದು. ಕಚ್ಚು ಕಚ್ಚು ಕಚ್ಚಿ ತೂತು ಮಾಡಿಬಿಟ್ಟಿಲ್ಲ ನನ್ನ ಸೀರೆನಾ. ಅಷ್ಟು ರುಚಿ ಇದ್ದನೋ, ಅಷ್ಟು ರುಚಿ ಇದ್ದನೋ, ಅಷ್ಟು ರುಚಿ ಇದ್ದ ಸೀರೆ ಮಂಗಣ್ಣ. ಬಲರಾಮನು ಮಲಗದ ರಿಲ್ಯಾಕ್ಸ್ ಆಗಲಿಕ್ಕೆ. ಸರಿ ವೀಕ್ಷಕರೇ, ಹಾಗಾಗಿ ಇನ್ನು ಮುಂದೆ ನೀವೇನಾದರೂ ಗೋಮೂತ್ರ ಅಂತ ಬಳಕೆ ಮಾಡ್ತಿದ್ದೀರ ಅಂದರೆ ದಯವಿಟ್ಟು ಯಾವ ಹಸುವಿನಿಂದ ತಗೋತಾ ಇದ್ದೀರಾ ಆ್ಯಂಡ್ ಆ ಹಸು ಗರ್ಭಿಣಿಯಾಗಿ ಕರು ಹಾಕಿದ್ಯಾ ಅನ್ನುವಂಥದ್ದನ್ನು ನೋಡ್ಕೊಳ್ಳಿ. ಅದರಲ್ಲೂ ಕರು ಹಾಕಿ ಹಾಲು ಕುಡಿಸ್ತಾ ಇರುವಂತಹ ಹಸುವಿನ ಗೋಮೂತ್ರ ಅತ್ಯಂತ ಶ್ರೇಷ್ಠ. ಹೌದು, ಹಾಲು ಕುಡಿಸ್ತಿರ್ಬೇಕದು, ನಿನ್ನ ಅಮ್ಮನ ಹಾಗೆ. ಹೀಗೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೋಮೂತ್ರದ ಬಗ್ಗೆ ಇರುವಂತಹ ಒಂದು ಸಾಮಾನ್ಯವಾದ ತಪ್ಪು ಕಲ್ಪನೆಯ ಬಗ್ಗೆ ಮಾತನಾಡುವಂತಹ ಒಂದು ಪ್ರಯತ್ನ ಮಾಡಿದ್ದೇನೆ. ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಈ ಕುಂಭಭದ್ರನ ಈ ಕಿಲಾಡಿ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ನನ್ನೊಟ್ಟಿಗೆ ಹಂಚ್ಕೊಡ್ಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಗೋಶಾಲಾ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.